ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ PGಯನ್ನು ಕಡ್ಡಾಯ ಮಾಡಿದ್ದಾರೆ. ಅಂದರೆ MA, MSc, M.Com, BC, MBA ಈ ರೀತಿ ಪದವಿಗಳಿರ್ತಾವಲ್ಲ, ಅವುಗಳನ್ನು ಕಡ್ಡಾಯವಾಗಿ ಪಡೆದಿರಲೇಬೇಕು. ಅಂದರೆ ಡಿಗ್ರಿ ಪ್ಲಸ್ B.Ed ಆಗಿರಬೇಕು. ಹೀಗಾಗಿ ಶಿಕ್ಷಕರ ನೇಮಕಾತಿ ಅರ್ಹತೆಯಲ್ಲಿ ಏನಿದೆ, ಬೃಹತ್ ಬದಲಾವಣೆಯನ್ನು ಮಾಡಿದ್ದಾರೆ. ಓಕೆ, ಇದರ ಕುರಿತಾಗಿ ನಾನು ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ ಅಂತ ವಿತ್ ಎವಿಡೆನ್ಸನ್ನು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಮೊದಲೇ ಹೇಳ್ತಾ ಇದ್ದರು, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಒಂದು PGಯನ್ನು ಮಾಡ್ತೀವಿ, ಸ್ನಾತಕೋತ್ತರ ಪದವಿಯನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದರು. ಸ್ನಾತಕ ಪದವಿಯನ್ನು ಮಾಡ್ತೀವಿ ಅಂತ ಕೊಟ್ಟಿದ್ದರು. ಅದನ್ನು ತಿದ್ದುಪಡಿ ಮಾಡಬೇಕು, ಭಾಳಷ್ಟು ಗೆಜೆಟ್ನಲ್ಲಿ ತಿದ್ದುಪಡಿ ಮಾಡಿಕೊಂಡು ಅದನ್ನು ಶೋ ಮಾಡಬೇಕು, ಈ ರೀತಿಯಾಗಿ ನಡೀತಾ ಇತ್ತು. ಭಾಳಷ್ಟು ಏಡೆಡ್ ಕಾಲೇಜ್ಗಳಲ್ಲಿ ಜಸ್ಟ್ ಡಿಗ್ರಿ ಮತ್ತು B.Ed ಆದವರಿಗೆ ಕಾಲ್ ಮಾಡ್ತಾಯಿದ್ರು. ಪ್ರೆಸೆಂಟ್ಲಿ ಒಂದು ಕಾಲೇಜಲ್ಲಿ ನಾನು ಯಾಕೆ ಎವಿಡೆನ್ಸನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ಪ್ರೆಸೆಂಟ್ಲಿ ಒಂದು ಹೈಸ್ಕೂಲ್ದಲ್ಲಿ ಕಡ್ಡಾಯವಾಗಿ PG ಮಾಡಿರಬೇಕು ಅಂತ ಕೊಟ್ಟಿದ್ದಾರೆ. ಅದು ಇಲ್ಲಿ ನೋಡ್ಬೋದು, ಇಲ್ಲಿ ಬೇಕಾಗಿದ್ದರೆ. ಇದು 2024 ಮೊನ್ನೆ ಡಿಸೆಂಬರಲ್ಲಿ ಕಾಲ್ ಆದಂಥ ಒಂದು ಹುದ್ದೆ ಇದು. ಓಕೆ, ಇಲ್ಲಿ ನೋಡ್ಬೋದು ನೀವು. ಆ ಸ್ಕೂಲ್ಸ್ ಅಂತ ಹೇಳ್ಬಿಡ್ತೀನಿ ಅಂತ. ಯಾವುದು ಅಂತಂದರೆ, ಶ್ರೀ ದುರ್ಗಾಂಬಿಕಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿದ್ಯಾಸಂಸ್ಥೆ, ವಿಶ್ವನಾಥಹಳ್ಳಿ, ಎಲ್ಲಿ ಹಳ್ಳಿಗೆರೆ, ಚಿತ್ರದುರ್ಗಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನೋಟಿಫಿಕೇಶನ್ ಕೊಡ್ತಾರೆ ಒಂದು ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ಅಲ್ಲಿ ನೋಡ್ಬೋದು ಇಲ್ಲಿ. ಆಂಗ್ಲ ಶಿಕ್ಷಕರ ಒಂದು ಹುದ್ದೆಗೆ ಮಾನ್ಯ ಆಯುಕ್ತರ ಶಿಕ್ಷಣ ಪರಿಶಿಷ್ಟ ಜಾತಿ ಸೇರಿದಂತೆ ಮೀಸಲಾತಿಯನ್ನು ಕಾಲ್ ಮಾಡಿದ್ದಾರೆ ಅಂತಿದೆ. ಇಲ್ಲಿ ವಿದ್ಯಾರ್ಹತೆ ನೋಡಿ, ವಿಚಿತ್ರ ಅಂತಂದರೆ, ನಾನು ಭಾಳಷ್ಟು ಏಡೆಡ್ ಕಾಲೇಜ್ಗೆ ಸಂಬಂಧಪಟ್ಟಂಥ ನೋಟಿಫಿಕೇಷನನ್ನು ಬೇಕಾಗಿದ್ದಾರೆ ಅನ್ನುವಂಥದ್ದು ಹೇಳಿದ್ರಲ್ಲಿ ಅಲ್ಲಿ ಬರೀ ಜಸ್ಟ್ B.Ed ಮತ್ತು ಡಿಗ್ರಿ ಆಗಿರಬೇಕು ಅಂತಿತ್ತು. ಬಟ್ ಪ್ರೆಸೆಂಟ್ಲಿ ಇಲ್ಲಿ ಏನಿದೆ ಅಂತಂದರೆ, ಅಂಗೀಕೃತ ವಿಶ್ವವಿದ್ಯಾಲಯದಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿಯಲ್ಲಿ ಐಚ್ಛಿಕ ಆಂಗ್ಲ ವಿಷಯದಲ್ಲಿ BA, MA, B.Ed ವಿದ್ಯಾರ್ಥಿ ಹೊಂದಿರಬೇಕು. ಅಂದರೆ ಈಗ ತಿದ್ದುಪಡಿ ಏನು ಮಾಡಿದ್ದಾರೆ, ಅದು ಈಗೀಗ ಅಪ್ಲೈ ಆಗ್ತಾ ಇದೆ ಏಡೆಡ್ ಕಾಲೇಜಿಗೆ. ಮೋಸ್ಟ್ಲಿ ಇನ್ನು ಮುಂದಿನ ದಿನಗಳಲ್ಲಿ PG ಮಾಡಿದಂಥವ್ರಿಗೆ, ಈ PG plus degree plus B.Ed ಮಾಡಿದವರು ಏಡೆಡ್ ಕಾಲೇಜಿನಲ್ಲಿ ಕಾಲ್ ಆಗ್ತಾ ಇರುತ್ತೆ. ಓಕೆ, ಹೀಗಾಗಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ PGಯನ್ನು ಕಡ್ಡಾಯ ಮಾಡಿದ್ದಾರೆ ಅನ್ನೋದಕ್ಕೆ ಇದೊಂದು ಎವಿಡೆನ್ಸು. ಮೊದಲಿದ್ದನ್ನು ಮಾಡ್ತೀವಿ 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 ಅಂತಂದಿದ್ರು, ಮೋಸ್ಟ್ಲಿ ಮಾಡಿದ್ದಂಗಿದ್ದಾರೆ. ಯಾಕಂತಂದರೆ ಇದು ಈಗಿನ ಹಿಂದಿಂದು ಅಲ್ಲ, 2024 24-11-2024ಕ್ಕೆ ಒಂದು ನೋಟಿಫಿಕೇಷನ್ ಕೊಟ್ಟಂಥದ್ದು ಅದು ಕೊಟ್ಟಿದ್ದಾರೆ. 21 ದಿನದೊಳಗಾಗಿ ಅರ್ಜಿ ಸಲ್ಲಿಸಬೇಕು ಈ ರೀತಿ ಕೊಟ್ಟಿದ್ದಾರೆ. ಇದರಲ್ಲಿ ಅರ್ಹತೆಯನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ನಾನು ನಿಮ್ಮ ಗಮನಕ್ಕೆ ಇದನ್ನು ತಂದಿದ್ದೀನಿ. ಓಕೆ, BA, MA, B.Ed ಮಾಡಿರಬೇಕು ಮತ್ತು BA, MAಯಲ್ಲಿ ಇಂಗ್ಲೀಷನ್ನು ಕಲ್ತಿರಬೇಕು ಅಂತ ಕೊಡ್ತಾರೆ. ಓಕೆ, ಹೀಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಕಡ್ಡಾಯವಾಗಿ ಸ್ನಾತಕೋತ್ತರ ಪದವಿಯನ್ನು ಮಾಡಿರಬೇಕಾಗುತ್ತೆ. Okay, thank you.